ಹೆತ್ತವರು ಅವರನ್ನು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಅವರ ಮುಖಾಂತರ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲ ತಂಡದ ಅಪೇಕ್ಷೆಯಾಗಿತ್ತು ಹಾಗಾಗಿ ಅವರನ್ನು ನಾವು ವಿನಂತಿ ಮಾಡಿಕೊಂಡಿದ್ದೇವೆ ಅವರು ಬಂದು ನಮ್ಮ ಕಂಬಳದ ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ ಮತ್ತು ದೀಪ ಪ್ರಜ್ವಲನೆಯನ್ನು ಶ್ರೀ ಕೆ ಚಿತ್ತರಂಜನ್ ಬ್ರಹ್ಮಶ್ರೀ ಶ್ರೀ ಬ್ರಹ್ಮಭೈದ್ರ ರೆಡ್ಡಿ ಕಂಕನಾಡಿಗದ ಅಧ್ಯಕ್ಷರು ಅವರು ಕಳೆದ ಏಳು ವರ್ಷದಿಂದ ನಮ್ಮ ಕಂಬಳದ ದೀಪ ಪ್ರಜ್ವಲನವನ್ನು ಮಾಡಿ ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ ಈ ಬಾರಿ ಕೂಡ ಅವರು ದೀಪ ಪ್ರಜಲನನ್ನು ಮಾಡಲಿಕ್ಕಿದ್ದಾರೆ ಕಾರ್ಯಕ್ರಮದ ಬೆಳಗಿನ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾಜಿ ಶಾಸಕರಾದಂತಹ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರು ವಹಿಸಲಿಕ್ಕಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳಾದಂತಹ ಕಾಮಾಕ್ಷ ಮಠದ ಅಧ್ಯಕ್ಷರಾದಂಥ ಜಾಮಾನಂದ ಅವರು ಅವರು ಊರಿನ ನಿತ್ಯಾನಂದ ಯೋಗಾಶ್ರಮದ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿ ಅವರು ವೈದ್ಯ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿಯವರು ಅದೇ ರೀತಿ ಕಟಿಲಿನ ಶ್ರೀ ಅನಂತ ಪದ್ಮನಾಥ ಶರಣ್ಣರು ಮತ್ತು ತುಂಬ ಜನ ಧಾರ್ಮಿಕ ಸಾಮಾಜಿಕ ಕಲೆ ಸಂಸ್ಕೃತಿಯಲ್ಲಿ ಜೋಡಿಸಿಕೊಂಡಿರುವಂಥ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಇರುವಂಥ ಎಲ್ಲ ಪ್ರಮುಖರನ್ನು ಬೆಳಗಿನ ಕಾರ್ಯಕ್ರಮಕ್ಕೆ ನಾವು ಕರೆದಿದ್ದೇವೆ ನಮ್ಮ ಕಂಬಳದ ವೇದಿಕೆಯನ್ನು ನಾವು ರತ್ನ ಮಾಧವ ಶೆಟ್ಟಿ ವೇದಿಕೆ ಅಂತ ಕಳೆದ ಏಳು ವರ್ಷದಲ್ಲಿ ಇಟ್ಕೊಂಡು ಬಂದೇವೆ ಅದೇ ಹೆಸರಿನಲ್ಲಿ ಈ ಬಾರಿ ಕೂಡ ವೇದಿಕೆಯ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ ನಾವು ವಿಶೇಷವಾಗಿ ಕರಾವಳಿ ಕರ್ನಾಟಕದ ಎಲ್ಲ ಪ್ರಮುಖರನ್ನು ಇದು ಧಾರ್ಮಿಕ ಕ್ಷೇತ್ರ ಇರ್ಬೋದು ಸಹಕಾರಿ ಕ್ಷೇತ್ರ ಇರ್ಬೋದು ಸಾಮಾಜಿಕ ಕ್ಷೇತ್ರ ಇರ್ಬೋದು ಶೈಕ್ಷಣಿಕ ಕ್ಷೇತ್ರ ಇರ್ಬೋದು ಮತ್ತು ರಾಜಕೀಯ ಕ್ಷೇತ್ರದ ಎಲ್ಲ ಪ್ರಮುಖರನ್ನು ಜೋಡಿಸಿಕೊಂಡೇ ಕಂಬಳವನ್ನು ಮಾಡಬೇಕು ಅನ್ನುವಂಥ ಉದ್ದೇಶ ಯಾಕೆಂದರೆ ಇದು ತುಳುನಾಡಿನ ಉತ್ಸವ ಇದು ಮಂಗಳೂರಿನ ಉತ್ಸವ ಅನ್ನುವಂಥದ್ದು ನಮ್ಮ ಕಲ್ಪನೆ ಹಾಗಾಗಿ ಅದನ್ನು ಜೋಡಿಸಿಕೊಂಡು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ಸಾಯಂಕಾಲದ ಹೊತ್ತಿಗೆ ಸಭಾ ಕಾರ್ಯಕ್ರಮ ನಡೀಲಿಕ್ಕಿದೆ ಆ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಸಮಿತಿಯ ಗೌರವಾಧ್ಯಕ್ಷ ಪ್ರಕಾಶ್ ಶೆಟ್ಟರು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಜಿಲ್ಲೆಯ ಎಲ್ಲ ಶಾಸಕರು ಉಡುಪಿಯ ಸಂಸದರು ಮತ್ತು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಎಲ್ಲ ಶಾಸಕರುಗಳು ಎಲ್ಲಾ ಪ್ರಮುಖರು ಕೂಡ ಸಾಂಕಾಲಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಇದ್ದಾರೆ ಮರುದಿವಸ ಬೆಳಿಗ್ಗೆ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೀಲಿಕ್ಕೆ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಒಟ್ಟು ಆರು ವಿಭಾಗದಲ್ಲಿ ಸ್ಪರ್ಧಿಗಳು ನಮಿಕೆ ಅದರಲ್ಲಿ ಕಾರ್ಯಕಾರಿ ವಿಭಾಗ ಅಧಾಲಿಕ ವಿಭಾಗ ಹಾಗೂ ನೇಮಕ ವಿಭಾಗ ಅಗಮಕ ನೇಮಕ ನಮಗಿರಯ ಮತ್ತು ಕಿರಿಯ ವಿಭಾಗದಲ್ಲಿ ಸ್ಪರ್ಧಿಗಳು ನಮಿಕೆ ಸ್ಪರ್ಧಿಗಳ ಬಮಾನದ ವಿವರವನ್ನು ನಾವು ಆಮಂತ್ರಣ ಪತ್ರಿಕೆಯಲ್ಲಿ ಕೊಟ್ಟಿದ್ದೇವೆ ತಾವು ಅನ್ನು ನೋಡ್ಕೊಳ್ಳಬಹುದು ತಿರ್ಪಗರುಾಗಿ ಜಿಲ್ಲಾ ಕಂಬಳ ಸಮಿತಿಯ ಪ್ರಮುಖರು ಪ್ರಾಂತ ತಿರ್ಪಗರು ರಾಜವಿಶೇಷ್ಠಿಯವರು ಸतीश ಅಸ್ಮರಣ್ಣೆ ಕುಟುಂಬದ ವಿದ್ಯಾದರ್ಜೆಯನ್ನ ಅದೇ ರೀತಿ ಸುದಾರ್ಕರ್ ಿ ಗುಣಪಾಲ್ ಕಡಂಬರು ಎಲ್ಲ ಪ್ರಮುಖರು ಇದ್ಕೊಂಡು ಈ ಕಂಬಳವನ್ನು ಅತ್ಯಂತ ಯಶಸ್ವಿಯಾಗಿ ಮತ್ತು ವ್ಯವಸ್ಥಿತವಾಗಿ ನಡೆಸಬೇಕು ಅನ್ನುವಂಥ ಉದ್ದೇಶ ನಮ್ದು ಗೊತ್ತಿರುವ ಹಾಗೆ ಸನ್ಮಾನ್ಯ ಪ್ರಕಾಶ್ ಶೆಟ್ಟಿ ಅವರ ಮಾಲಕತ್ವ ಗೋಲ್ಡ್ ಫ್ರಿಜ್ ಸಿಟಿ ಮೈದಾನದಲ್ಲಿ ಈ ಕಂಬಳ ನಡೀಲಿಕ್ಕೆ ನಗರಕ್ಕೆ ಹತ್ತಿರ ಇರುವಂತಹ ಕಂಬಳ ಆದಷ್ಟು ಎಲ್ಲರಿಗೂ ಸುಲಲಿತವಾಗಿ ಬರುವ ದೃಷ್ಟಿಯಿಂದ ನಾವು ಉತ್ತಮ ವ್ಯವಸ್ಥೆಯನ್ನು ಮಾಡಿಕೊಂಡಿದೆ ಮತ್ತು ನಾನು ಆಗಲೇ ಹೇಳಿದ ಈ ಕಂಬಳದ ಉದ್ದೇಶ ಮುಂದಿನ ಪೀಳಿಗೆಗೆ ನಮ್ಮ ತುಳುನಾಟಿನ ಸಂಸ್ಕೃತಿಯ ಜೊತೆ ಜೊತೆಯಾಗಿ ಅವರು ಬೆಳಿಬೇಕೆಂಬಂಥದ್ದು ನಮ್ಮ ಒಂದು ಪ್ರಮುಖ ಉದ್ದೇಶ ಆ ಉದ್ದೇಶವನ್ನು ಸಾರ್ಥಕತೆ ಮಾಡಿಕೊಳ್ಳುವ ದೃಷ್ಟಿಯಿಂದ ನಾವು ಕೆಲವೊಂದು ಸ್ಪರ್ಧೆಗಳನ್ನು ಇಟ್ಟಿದ್ದೇವೆ ವಿಶೇಷವಾಗಿ ಇವತ್ತು ಬದಲಾದ ಪರಿಸ್ಥಿತಿಯಲ್ಲಿ ಡಿಜಿಟಲ್ ಯುಗದಲ್ಲಿ ಬದುಕ್ತಾ ಇರುವಂಥ ಮಕ್ಕಳಿಗೆ ಅವರು ತುಳುನಾಡಿನ ಸಂಸ್ಕೃತಿಯ ಹತ್ತಿರ ಬರಬೇಕು ಅದನ್ನು ಜೋಡಿಸಿಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಒಂದಷ್ಟು ಸ್ಪರ್ಧೆಗಳನ್ನು ಕೂಡ ಈ ಕಂಬಳದಲ್ಲಿ ಇಟ್ಕೊಂಡಿದೆ ಸ್ಪರ್ಧೆಗಳ ವಿವರವನ್ನು ನಮ್ಮ ಸಮಿತಿಯ ಉಪಾಧ್ಯಕ್ಷರಾದ ಈಶ್ವರ ಶೆಟ್ಟರ್ ತಿಳಿಸ್ತಾರೆ ಒಟ್ಟು ಈ ಕಂಬಳವನ್ನು ಯಶಸ್ವಿಯಾಗಿ ಮಾಡಬೇಕು ಮತ್ತು ನಾನು ಕಳೆದ ಆರು ತಿಂಗಳಲ್ಲಿ ಮಂಗಳೂರಿನ ಸಂಸದನಾಗಿ ದೆಹಲಿಗೆ ಹೋಗುವಂಥ ಸಂದರ್ಭದಲ್ಲಿ ಕೂಡ ಬೇರೆ ಬೇರೆ ಕಡೆಯಲ್ಲಿ ಒಂದು ವಿಷಯನ ಅತ್ಯಂತ ಸ್ಪಷ್ಟವಾಗಿ ತಿಳ್ಕೊಂಡಿದ್ದೇನೆ ಯಾವುದಾದ್ರೊಂದು ಯು ಎಸ್ ಪಿ ಇದ್ರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಅದು ನಮ್ಮ ಸಂಸ್ಕೃತಿ ಇಟ್ಸ್ ಕಲ್ಚರ್ ಹಾಗಾಗಿ ದಕ್ಷಿಣ ಕನ್ನಡ ಮತ್ತು ಕರಾವಳಿಯ ಸಂಸ್ಕೃತಿ ಅತ್ಯಂತ ವಿಶಿಷ್ಟವಾದಂಥ ಒಂದು ಸಂಸ್ಕೃತಿ ಆ ವಿಶಿಷ್ಟತೆಯ ಪ್ರತೀಕ ಕಂಬಳ ಕಂಬಳ ನಮ್ಮ ಮಣ್ಣು ನಮ್ಮ ನೀರು ನಮ್ಮ ಪ್ರಾಣಿಗಳು ಮನುಷ್ಯ ಒಟ್ಟು ಸೇರಿ ಆಗುವಂಥ ಒಂದು ವಿಶಿಷ್ಟವಾದಂಥ ಒಂದು ಸಾಂಸ್ಕೃತಿಕ ಪ್ರತೀಕ ಹಾಗಾಗಿ ಕಂಬಳ ಕೇವಲ ನಮ್ಮ ಒಂದು ಕ್ರೀಡೆ ಅಲ್ಲ ಕೇವಲ ಒಂದು ಸ್ಪರ್ಧೆ ಅಲ್ಲ ಅದಕ್ಕಿಂತ ಮೀರಿದ ಒಂದು ಭಾವನಾತ್ಮಕ ಸಂಬಂಧ ಕಂಬಳದ ಜೊತೆ ನಮಗಿದೆ ಅನ್ನುವಂಥದ್ದು ನಮಗೆಲ್ಲರಿಗೂ ಸಹಜವಾಗಿ ಗೊತ್ತಿರುವಂಥ ವಿಷಯ ಕಂಬಳದ ಜೊತೆ ನಾವು ಐಡೆಂಟಿಫೈ ಆಗಲಿಕ್ಕೆ ತುಂಬ ಪಡ ಪಡೋದಿಲ್ಲ ನ್ಯಾಚುರಲಿ ಬಂದ್ಬಿಡ್ತದೆ ನಮಗೆ ಈಗಿರುವಂಥದ್ದು ನಮ್ಮ ಈ ವಿಶಿಷ್ಟವಾದಂಥ ಶ್ರೀಮಂತಿಕೆಯ ಒಂದು ಸಾಂಸ್ಕೃತಿಕ ಪರಂಪರೆ ಏನಿದೆ ಅದನ್ನು ಜಗತ್ತಿನಾದ್ಯಂತ ತೋರಿಸಬೇಕು ದೇಶದಾದ್ಯಂತ ತೋರಿಸ್ಬೇಕು ಅದಂಥ ಒಂದು ದೊಡ್ಡ ಜವಾಬ್ದಾರಿ ಇದೆ ನಮ್ಮ ಮಾಧ್ಯಮದ ಮಿತ್ರರಿಗೆ ವಿನಂತಿಯನ್ನು ಮಾಡೋದು ಈ ಸಂದರ್ಭದಲ್ಲಿ ತುಂಬ ಜನ ಪ್ರವಾಸಿಗರು ಮಂಗಳೂರಿನ ಕಡೆಗೆ ಬಂದಿದ್ದಾರೆ ತುಂಬ ಜನ ನಮ್ಮ ಊರಿನಿಂದ ಹೊರಗೆ ಕೆಲಸದಲ್ಲಿರುವವರು ಕೂಡ ಈ ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ಇರ್ತಾರೆ ಹಾಗಾಗಿ ಇದಕ್ಕೆ ವ್ಯಾಪಕ ಪ್ರಚಾರವನ್ನು ತಾವು ಕೊಡಬೇಕು ಮಂಗಳೂರಿನ ಕಂಬಳ ಇಪ್ಪತ್ತೆಂಟನೇ ತಾರೀಕಿಗೆ ನಡೀತದೆ ಮತ್ತು ಇಪ್ಪತ್ತೆಂಟನೇ ತಾರೀಕಿಗೆ ಬೆಳಿಗ್ಗೆ ಉದ್ಘಾಟನೆ ಆಗ್ತದೆ ಸಾಯಂಕಾಲ ಸ್ಪರ್ಧೆಗಳಿರ್ತದೆ ಮತ್ತು ಅದರ ಫೈನಲ್ ಸ್ಪರ್ಧೆ ಬೆಳಿಗ್ಗೆ ಮರುದಿವಸ ಬೆಳಿಗ್ಗೆ ನಡೀತದೆ ಅನ್ನುವಂಥದ್ದು ತುಂಬ ಜನರಿಗೆ ಗೊತ್ತಿರುವುದು ಕಂಬಳದಲ್ಲಿ ನೇರವಾಗಿ ಪಾಲ್ಗೊಳ್ಳುವವರಿಗೆ ಗೊತ್ತಿರ್ತದೆ ಬಟ್ ಕಂಬಳ ಬಗ್ಗೆ ತುಂಬ ಗೊತ್ತಿಲ್ಲದವರಿಗೆ ಅವರೇನು ಇಪ್ಪತ್ತೆಂಟನೇ ತಾರೀಕು ಕಂಬಳ ಆಗ್ತದೆ ಅನ್ನುವಂಥದ್ದು ಇಪ್ಪತ್ತೊಂಬತ್ತರ ಬೆಳಿಗ್ಗೆ ಫೈನಲ್ ಸ್ಪರ್ಧೆಗಳು ಆಗ್ತದೆ ಅನ್ನುವಂಥದ್ದನ್ನು ಒಂದು ಸ್ವಲ್ಪ ಪ್ರಚಾರ ಒಂದು ಸ್ವಲ್ಪ ಡೀಟೇಲ್ಡ್ ಆಗಿ ನೀವು ಬರೆದು ಜನರಿಗೆ ತಿಳಿಸಿದರೆ ಜನ ಆ ಫೈನಲ್ ಸ್ಪರ್ಧೆಯ ಸಂದರ್ಭದಲ್ಲಿ ಕೂಡ ಬರುವ ಆಸಕ್ತಿ ಇತ್ತು ಅವರು ಬರ್ತಾರೆ ಅನ್ನುವಂಥದ್ದು ನಮ್ಮ ನಂಬಿಕೆ ಹಾಗಾಗಿ ಒಂದು ಸ್ವಲ್ಪ ಅದನ್ನು ವಿಸ್ತೃತವಾಗಿ ಅದನ್ನು ಬರೀಬೇಕು ಅನ್ನುವಂತ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇನೆ ನಾವು ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಮೂರು ಸ್ಪರ್ಧೆಗಳನ್ನ ಆಯೋಜ ವಿಶೇಷವಾಗಿ ನಾವು ಹಲವಾರು ವರ್ಷಗಳಿಂದ ಈ ಕಲ್ಲುಕೂಟ ಎಂಬ ಸ್ಪರ್ಧೆಯನ್ನು ಆಯೋಜಿಸ್ತಾ ಬಂದಿದ್ದೀವಿ ಕಲ್ಲುಕೂಟ ಅಂದರೆ ನಮ್ಮ ಡ್ರಾಯಿಂಗ್ ಕಾಂಪಿಟೇಷನ್ ಇದರಲ್ಲಿ ಮೂರು ವಿಭಾಗ ಇರುತ್ತೆ ರಂಗದ ಎಲ್ಯ ರಂಗದ ಮಲ್ಲ ಮತ್ತೆ ರಂಗದ ಕೂಟ ಅಂತ ರಂಗದ ಎಲ್ಯದಲ್ಲಿ ಹತ್ತನೇ ವಯಸ್ಸಿನವರೆಗೆ ಅಂದ್ರೆ ಕೆ ಜಿಯಿಂದ ಐದನೇ ಜಿಯಿಂದ ಅಪ್ ಟು ಗೆ ಪಾರ್ಟಿಸಿಪೇಟ್ ಅಂತಹ ಮಕ್ಕಳಿಗೆ ಅದರಲ್ಲಿ ಭಾಗವಹಿಸುವ ಅವಕಾಶ ಇರುತ್ತೆ ಮತ್ತೆ ಹತ್ತನೇ ವಯಸ್ಸಿನಿಂದ ಹದಿನೈದನೇ ವಯಸ್ಸಿನವರೆಗೆ ಫ್ರಮ್ ಟೆನ್ ಟು ಫಿಫ್ಟೀನ್ ಇಯರ್ಸ್ ಆಫ್ ಏಜ್ ಅವರಿಗೆ ರಂಗದ ಮಲ್ಲ ಅಂತಿದೆ ಯಾಕಂದ್ರೆ ಮುಕ್ತ ಅವಕಾಶ ಕೂಡ ಇರುತ್ತೆ ರಂಗದ ಕೂಟಾರ್ಥ ಜನರಲ್ ಕ್ಯಾಟಗರಿ ಆಗಿ ಬರುತ್ತೆ ಇದು ಡ್ರಾಯಿಂಗ್ ಕಾಂಪಿಟೇಷನ್ ಗೆ ಸಂಬಂಧಪಟ್ಟಿರುವಂತದ್ದು ಡ್ರಾಯಿಂಗ್ ಕಾಂಪಿಟೇಷನ್ ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ಅಲ್ಲಿಯೇ ಸ್ಪಾಟ್ ಅಲ್ಲಿ ಸ್ಪಾಟ್ ಅಲ್ಲಿ ಮ್ಯಾಕ್ಸಿಮಮ್ ಒಂಬತ್ತು ಗಂಟೆ ಒಳಗೆ ಅವರಲ್ಲಿ ಒಂದು ರಿಜಿಸ್ಟರ್ ಮಾಡಿಕೊಂಡು ಹನ್ನೆರಡುವರೆ ವರೆಗೆ ಡ್ರಾಯಿಂಗ್ ಕಾಂಪಿಟೇಷನ್ ಇರುತ್ತೆ ಅಲ್ಲಿಯೇ ನಾವು ಪ್ರೈಸ್ ಅನ್ನು ಕೂಡ ಪ್ರೈಸ್ ಅನ್ನು ಕೂಡ ಕೊಡುವಂತ ಒಂದು ಪ್ರೈಸ್ ಅನ್ನು ಕೂಡ ಅಲ್ಲಿಯೇ ಕೊಡ್ತೀವಿ ನಾವು ಮತ್ತೆ ಇನ್ನೊಂದು ವಿಶೇಷವಾಗಿ ಫೋಟೋಗ್ರಫಿ ಮತ್ತೆ ಫೋಟೋಗ್ರಫಿ ಕಾಂಪಿಟೇಷನ್ ಹಾಗೂ ರೀಟೇಷನ್ ಆಯೋಜಿಸ್ತಾ ಬಂದಿದ್ದೀವಿ ಯಶಸ್ವಿಯಾಗಿ ಮೂಡಿ ಬಂದಿದೆ ವಿಶೇಷವಾಗಿ ಫೋಟೋಗ್ರಫಿ ಕಾಂಪಿಟೇಷನ್ ಇಪ್ಪತ್ತೆಂಟನೇ ತಾರೀಕು ಹಾಗೂ ಇಪ್ಪತ್ತೊಂಬತ್ತನೇ ತಾರೀಕು ಅವರು ಕ್ಲಿಕ್ ಮಾಡಿರುವಂತಹ ಫೋಟೋ ಮಂಗಳೂರು ಕಮಲಾ ಅಟ್ ದೇಟ್ ಜಿಮೇಲ್ ಡಾಟ್ ಕಾಮ್ಗೆ ಮೇಲ್ ಮಾಡುವಂತಹ ಅವಕಾಶವಾಗಿರುತ್ತೆ ಅದರಲ್ಲಿ ನಾವು ಅದನ್ನು ಜಡ್ಜ್ ಮಾಡಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೀವಿ ಯಾ ಅದರ ವಿನ್ನರ್ಸ್ ಅಂತ ಇನ್ನೊಂದು ಇನ್ಸ್ಟಾಗ್ರಾಮ್ ರೀಲ್ಸ್ ಗೆ ಬಂದಾಗ ಇನ್ಸ್ಟಾಗ್ರಾಮ್ ರೀಲ್ಸನ್ನ ಇಪ್ಪತ್ತೆರಡನೇ ತಾರೀಕು ಅಥವಾ ಇಪ್ಪತ್ತೊಂಬತ್ತನೇ ತಾರೀಕು ಮಂಗ್ಳೂರು ಕನ್ನಡದಲ್ಲಿ ಶೂಟ್ ಮಾಡಿರೋವಂಥ ರೀಲ್ಸ್ ಫೋಟೋಗ್ರಫಿ ಕಾಂಪ್ಟಿಷನ್ ಕೂಡ ಮಂಗ್ಳೂರು ಕನ್ನಡದಲ್ಲಿ ಶೂಟ್ ಮಾಡಿರುವಂಥ ಫೋಟೋಸ್ಗಳು ಅವರು ಏನು ಮೇಲ್ ಮಾತ್ರ ಅದೇ ರೀತಿ ರೀಲ್ಸ್ ಕೂಡ ಮಂಗ್ಳೂರು ಕನ್ನಡದ ಬದೇ ಗೋಪುಶ್ರೀ ಮೈದಾನದಲ್ಲಿ ಶೂಟ್ ಮಾಡಿದಂಥ ರೀಲ್ಸ್ಗಳು ಇಪ್ಪತ್ತೆರಡು ತಾರೀಕು ಹೌದು ಇಪ್ಪತ್ತೊಂಬತ್ತನೇ ತಾರೀಕು ಶೂಟ್ ಮಾಡಿದ ರೀಲ್ಸ್ ಕೂಡ ಅವರು ಫೈನಲ್ ಔಟ್ಪುಟ್ ಹೇಗಿದೆಯವರು ಹ್ಯಾಶ್ ಟ್ಯಾಗ್ ಮಂಗಳೂರು ಕಮಲ ಏಟ್ ಅಂತ ಹಾಕ್ಬೇಕು ಅವರು ಅದನ್ನ ಅಪ್ಲೋಡ್ ಮಾಡುವಾಗ ಯಾರಿಗೆ ಹೈಯೆಸ್ಟ್ ವ್ಯೂಸ್ ಬರುತ್ತೆ ಒಂದು ವಾರದ ಒಳಗೆ ಯಾರಿಗೆ ಹೈಯೆಸ್ಟ್ ವ್ಯೂಸ್ ಬರುತ್ತೆ ಅವರನ್ನು ಒಂದು ವಾರ ಒಳಗೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಘೋಷಿಸ್ತೀವಿ ನಮ್ಮ ಮಂಗಳೂರು ಕಂಬಳ ಪೇಜಲ್ಲಿ ಈ ಮೂರು ಕಾಂಪಿಟೇಷನ್ ಬಗ್ಗೆ ಸಾಮಾಜಿಕ ಜಾಲದಲ್ಲಿ ಅಪ್ಲೋಡ್ ಮಾಡ್ತೀವಿ ಅಲ್ಲಿ ಕೂಡ ಮಾಹಿತಿಯನ್ನ ಅವ್ರು ಪಡೆಯಬಹುದು